ದೇವರ ಆತ್ಮನು ತಾನೇ ಈ ದಿನ ಸಭೆಯಾದ ನಮಗೆ ಕೊಟ್ಟಿರುವಂಥ ವಾಕ್ಯವನ್ನು ನಾವೆಲ್ಲರೂ ಓದಿಕೊಳ್ಳುವವರಾಗಿರೋಣ. ಯೋಹಾನ 14ನೇ ಅಧ್ಯಾಯ 6ನೇ ವಾಕ್ಯವನ್ನು ನಾವೆಲ್ಲರೂ ಓದಿಕೊಳ್ಳೋಣ. ಜಾನ್ ಚಾಪ್ಟರ್ 14 ವರ್ಸ್ 6 ಅಲ್ಲಿ ದೇವರು ಸಭೆಯಾದ ನಮ್ಮೆಲ್ಲರ ಸಂಗಡ ಆತನು ಈ ರೀತಿ ಮಾತನಾಡ್ತಾ ಇದ್ದಾನೆ. Jesus said unto him, "I am the way, the truth, and the life. No man cometh unto the Father but by me." ಯೋಹಾನ 14ನೇ ಅಧ್ಯಾಯ 6ನೇ ವಾಕ್ಯದಲ್ಲಿ ದೇವರಾತ್ಮ ಸಭೆಯಾದ ನಮ್ಮೆಲ್ಲರ ಸಂಗಡ ಆತನು ಈ ರೀತಿ ಮಾತನಾಡ್ತಾ ಇದ್ದಾನೆ. ಯೇಸು ಅವನಿಗೆ, ನಾನೇ ಮಾರ್ಗವು, ನಾನೇ ಸತ್ಯವು ಮತ್ತು ನಾನೇ ಜೀವವೂ ಆಗಿದ್ದೇನೆ. ನನ್ನ ಮೂಲಕವಲ್ಲದೆ ಯಾರು ತಂದೆಯ ಬಳಿಗೆ ಬರಲಾರರು ಎಂದು ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ ಎಂಬುದಾಗಿ. ಅಂತ ಕ್ಷಣಗಳಲ್ಲಿ ಸಭೆಯಾದ ನಮ್ಮೆಲ್ಲರ ಸಂಗಡ ದೇವರಾತ್ಮನು ತಾನೇ ಆತನು ವಿಶೇಷವಾಗಿ ಮಾತನಾಡುತ್ತಿದ್ದಾನೆ. ಆಮೇನ್, ಹಲ್ಲೆಲೂಯ. ಹಾಗಾದರೆ ಕಳೆದ ವಾರಗಳಲ್ಲಿ I am the way, ನಾನೇ ಮಾರ್ಗ ಎಂಬುದರ ಕುರಿತಾಗಿ ದೇವರಾತ್ಮನು ಸಕಲವಾದ ವಿಷಯದಲ್ಲಿ ದೇವರಾತ್ಮನು ನಮ್ಮ ಸಂಗಡ ಮಾತನಾಡಿದ್ದಕ್ಕಾಗಿ ನಾನು ದೇವರಿಗೆ ಸ್ತೋತ್ರವನ್ನು ಸಲ್ಲಿಸುವವನಾಗಿದ್ದೇನೆ. ಈ ದಿನ ದೇವರು ನಮಗೆ ಹೇಳಿರುವಂಥ ವಾಕ್ಯದ ಸಾರಾಂಶ ಆತನು ಹೇಳ್ತಾ ಇದ್ದಾನೆ, ನಾನೇ ಸತ್ಯ ಎಂಬುದಾಗಿ, I am the truth ಎಂಬುದಾಗಿ. ಆಮೇನ್, ಹಲ್ಲೆಲೂಯ. ಹಾಗಾದರೆ ಯೇಸು ಕ್ರಿಸ್ತ ಆತನೇ ಸ್ವತಃ ಹೇಳ್ತಾ ಇದ್ದಾನೆ, ನಾನೇ ಸತ್ಯ ಎಂಬುದಾಗಿ. ಆಮೇನ್, ಹಲ್ಲೆಲೂಯ. ಹಾಗಾದರೆ ಯೇಸು ಸತ್ಯವಾಗಿದ್ದಾನೆ. ಹಾಗಾದರೆ ಯೇಸುನೇ ಸತ್ಯ. ಯೇಸುನ ಬಿಟ್ಟರೆ ಬೇರೆ ಎಲ್ಲ ವಿಷಯಗಳು ಅನೇಕ ಅದ್ರ ಮಧ್ಯದಲ್ಲಿ ಏನಿರುತ್ತೆ, ಸುಳ್ಳಿನ ವಿಷಯಗಳು ಇದ್ದೇ ಇರುತ್ತೆ. ಸೈತಾನನು ಅವನು ಸುಳ್ಳುಗಾರನು, ಆದಿಯಿಂದ ಸುಳ್ಳು ಹೇಳ್ಕೊಂಡೇ ಬಂದವನೇ. ಆಮೇಲೆ ಅವನು ದೇವರೇ ಅಲ್ಲ, ಆದರೆ ಅವನೇನು ಹೇಳ್ಕೊಂಬಂದವನೇ ಆದಿಯಿಂದ. ಆದಿಯಲ್ಲಿ ಎಲ್ಲಿ ಏದೆನ್ ವನದ ತೋಟದಲ್ಲಿ ಅದರ ಆಚೆಗೆ ಇದ್ದ ಅಂತ ಸರ್ಪ ಜೊತೆಗೆ ಅವನು ಮಾತನಾಡಿ ಏನು ಹೇಳ್ದ, ಅವು ನೀನು ನನಗೆ ಅವಕಾಶ ಕೊಟ್ಬಿಟ್ರೆ ನಿನ್ನ ದೇಹದಲ್ಲಿ ಒಕ್ಕುವುದಕ್ಕೆ ನಾನು ನಿನ್ನನ್ನೇ ದೇವ್ರು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವಾಗಲಿಂದ ಅವನು ದೇವ್ರು ಮಾಡ್ಕೊಂಡು ಬಂದ್ಬಿಟ್ಟ. ಆಮೇಲೆ ಅವಳ ಹತ್ರ ಬಂದಾಗ ನೀವು ದೇವ್ರ ಥರ ಆಗೋದು ದೇವ್ರಿಗೆ ಇಷ್ಟ ಇಲ್ಲ, ಹಂಗಾಗಿ ದೇವ್ರು ನಿಮಗೆ ಅನ್ನ ತಿನ್ಬೇಡ ಅಂತ ಹೇಳಿದ್ದಾನೆ ಅಂತ ಹೇಳಿ ಅಲ್ಲೂ ಕೂಡ ಅವಳ ಹತ್ರನೂ ಕೂಡ ಸುಳ್ಳು ಹೇಳವನೆ. ಆದಿಯಿಂದ ಏನು ಹೇಳವನು ಅವನು ಸೈತಾನ ಸುಳ್ಳು ಹೇಳ್ಕೊಂಬಂದವನೇ. ಲೋಕದೆಲ್ಲ ಜನರಿಗೂ ಕೂಡ ಸುಳ್ಳು ಹೇಳಿ ಸುಳ್ಳು ನಂಬಿಸ್ಕೊಂಡೇ ಇದ್ದವರು ಕರ್ಕೊಂಡು ಬಂದಿದ್ದಾನೆ ಅವ್ರ ಸಂತತಿಗಳನ್ನ. ಆಮೇಲೆ ಹಾಲೆಲೂಯ. ಹಾಗಾದರೆ ಆದಿಯಿಂದಲೂ ಸುಳ್ಳುಗಾರನು ಸೈತಾನನೇ, ಆದಿಯಿಂದಲೂ ಸತ್ಯವಂತನು ಆತನು ಕರ್ತನಾದ ಯೇಸು ಕ್ರಿಸ್ತನಾದ ನಂಬುವವರು ಮಾತ್ರ ನಾವು ಕರವನ್ನು ತಟ್ಟುತ್ತಾ ದೇವ್ರ ನಾಮವನ್ನು ಮಹಿಮೆ ಪಡಿಸುವವರಾಗಿರೋಣ. ಆಮೇನ್, ಹಾಲೆಲೂಯ.
ಹಾಗಾದರೆ ಈ ಸತ್ಯವು ಯೇಸುವಿನಲ್ಲಿ ಇದೆ, ಸುಳ್ಳು ಸೈತಾನನಲ್ಲಿ ಇದೆ. ಸತ್ಯವು ಪರಲೋಕದಲ್ಲಿ ಕಂಪ್ಲೀಟ್ ಆಗಿದೆ. ಆದರೆ ಲೋಕದಲ್ಲಿ ಎಲ್ಲ ಸತ್ಯವನ್ನು ತಿಳಿದುಕೊಂಡವರಲ್ಲಿ ಮಾತ್ರ ಸತ್ಯ ಇದೆ, ಸುಳ್ಳನ್ನು ತಿಳಿದುಕೊಂಡವರಲ್ಲಿ ಏನಿದೆ? ಸುಳ್ಳೇ ಇದೆ. ಆಮೇನ್, ಹಾಲೆಲೂಯಾ. ಹಾಗಾಗಿ ಅವರು ಸತ್ಯದೇವರಾದ ಯೇಸುವನ್ನು ಆರಾಧನೆ ಮಾಡದೆ ಸುಳ್ಳು ದೇವರಾದ ಸೈತಾನನ್ನು ಆರಾಧನೆ ಮಾಡುವವರಾಗಿರ್ತಾರೆ. ಈಗಾಗಲೇ ಆ ಅಂತ್ಯದ ಕ್ಷಣಗಳಲ್ಲಿ ನಾವು ಜೀವಿಸ್ತಾ ಇದ್ದೇವೆ. ಆಮೇನ್, ಹಾಲೆಲೂಯಾ. ಯಾಕಂದರೆ ಕರ್ತನ ರಹಸ್ಯ ಪೂರ್ಣ ಯಾವ ಕ್ಷಣದಲ್ಲಿ ಬರುತ್ತದೋ ನಮಗೆ ಗೊತ್ತಿಲ್ಲ. ಆಮೇನ್. ಹಾಗಾದರೆ ನಮಗೆ ಕೊಟ್ಟಿರುವ ಸಮಯ ಕೇವಲ ಒಂದೇ ಒಂದು ನಿಮಿಷ. ಆ ರಹಸ್ಯ ಬರಣದಲ್ಲಿ ಕಣ್ಣು ರೆಪ್ಪೆ ಬಿಡೋಷ್ಟೊತ್ತಿಗಾಗಿ ನಾವು ಎತ್ತಲ್ಪಡುತ್ತೇವೆ. ಹಾಗಾದರೆ ನಾವು ಜೀವಿಸ್ತಿರೋದು ಅಂತ್ಯದ ಕ್ಷಣಗಳಲ್ಲಿ, ಈ ಕ್ಷಣದ ಕಾಲಗಳಲ್ಲಿ ಈಗಾಗಲೇ ಹೊರದೇಶಗಳಲ್ಲಿ ಸೈತಾನನ ಸಭೆಗಳೇ ಬಂದಿದೆ ಅಂದರೆ ಡೈರೆಕ್ಟಾಗಿ ನೀವೇ ಅರ್ಥ ಮಾಡ್ಕೊಳ್ಳಿ, ಈಗಾಗಲೇ ಸೈತಾನನು ಕಂಪ್ಲೀಟಾಗಿ 100% ಸುಳ್ಳಿನಿಂದ ಭೂಲೋಕವನ್ನು ತುಂಬಿಸುವವನಾಗಿರ್ತಾನೆ. ಯಾಕೆಂದರೆ ಮುಂದೆ ಉಪದ್ರವ ಕಾಲ, ಅದು ದೇವರು ಸೈತಾನನಿಗೆ ಒಪ್ಪಿಸ್ಕೊಟ್ಬಿಟ್ಟಿದ್ದಾನೆ. ಹಂಗಾಗಿ ಸೈತಾನ ಏನು ಮಾಡ್ತಾನೆ? ಕಂಪ್ಲೀಟ್ ಆಗಿ ಸುಳ್ಳನ್ನೇ ಭೂಮಿಯಲ್ಲಿ ತುಂಬಿಸ್ಬಿಡ್ತಾನೆ. ಆಮೇನ್, ಹಾಲೆಲೂಯಾ. ಹಾಗಾದರೆ ಕೃಪೆ ಸಭೆ ಇರುವವರೆಗೂ ಮಾತ್ರ ಈ ಲೋಕದಲ್ಲಿ ಸತ್ಯವು ನಿಂತೇ ಇರುತ್ತದೆ. ಆಮೇನ್. ಕೃಪೆಯ ಸಭೆ ರಹಸ್ಯ ಬಣದಲ್ಲಿ ಎತ್ತಲ್ಪಟ್ರೆ ನಾವೆಲ್ಲರೂ ಆಗ ಭೂಮಿಯಲ್ಲಿ ಏನು ತುಂಬಲ್ಪಡುತ್ತೆ? ಸುಳ್ಳೇ ತುಂಬಲ್ಪಡುತ್ತೆ. ಸೈತಾನ ಸುಳ್ಳನ್ನೇ ತುಂಬಿಸ್ತಾನೆ. ಅವನು ಆದಿಂದ ಏನು ಮಾಡ್ಕೊಂಬಂದವನೇ? ಸುಳ್ಳನ್ನೇ ಪ್ರಕಟಿಸ್ತಾ ಸುಳ್ಳನ್ನೇ ಹೇಳ್ಕೊತಾನೇ ಬಂದಿದ್ದಾನೆ ಇದುವರೆಗೂ. ಇನ್ನು ಮುಂದೆ ಉಪದ್ರವ ಕಾಲದಲ್ಲಿ ಭೂಮಿನೇ ದೇವ್ರು ಬಿಟ್ಕೊಟ್ಟಾಗ ಇನ್ನೇನು ಮಾಡ್ತಾನೆ? ಸುಳ್ಳನ್ನ ತುಂಬಿಸ್ಬಿಡ್ತಾನೆ. ಆವಾಗ ಸುಳ್ಳಿನ ಜನರೇ ಈ ಭೂಮಿಯಲ್ಲಿ ಇರ್ತಾರೆ, ಸತ್ಯದ ಜನರೆಲ್ಲ ಎಲ್ಲಿರ್ತಾರೆ? ಆಲೇ ರಹಸ್ಯ ಪೂರ್ಣದಲ್ಲಿ ಎತ್ತಲ್ಪಟ್ಟು ಪರಲೋಕವನ್ನು ಸೇರುವಂಥ ಮಹಾ ಕೃಪೆಯನ್ನು ಕೃಪೆಯ ಸಭೆಯಾದ ನನಗೂ ನಿನಗೂ ಕೊಟ್ಟಿರುವುದಕ್ಕಾಗಿ ನಾವೆಲ್ಲರೂ ದೇವರಿಗೆ ಒಂದು ಸ್ತೋತ್ರ ಹೇಳೋಣ. ಆಮೇನ್, ಆಮೇನ್, ಹಾಲೆಲೂಯಾ, ಹಾಲೆಲೂಯಾ. ಹಾಗಾದರೆ ಸತ್ಯವನ್ನು ತಿಳ್ಕೊಳ್ಳುವಂಥ ಅವಕಾಶಕ್ಕೂ ದೇವರು ಕೂಡ ಈಗ ಕೊಟ್ಟಿರುವ ಸಮಯ ಲೋಕಕ್ಕೆ ಕೃಪೆ ಸಭೆಯ ಜನರ ಅದೆಲ್ಲರಿಗೂ ಕೇವಲ ಒಂದೇ ಒಂದು ನಿಮಿಷ. ಯಾಕಂದರೆ ಎರಡನೇ ನಿಮಿಷಕ್ಕೆ ಉಪದ್ರವ ಕಾಲನೇ ಶುರುವಾಗುತ್ತೆ. ಆದರೆ ರಹಸ್ಯ ಬರಣ ಯಾವಾಗ ಬರುತ್ತೆ? ಅದು ಪರಲೋಕದ ತಂದೆ ಆ ದೇವರಿಗೆ ಮಾತ್ರನೇ ಗೊತ್ತು. ಯೇಸು ಹೇಳ್ತಾನೆ, ಪರಲೋಕದಲ್ಲಿರುವ ದೂತರಿಗೂ ಕೂಡ ಅದು ಗೊತ್ತಿಲ್ಲ, ನನಗೂ ಕೂಡ ಗೊತ್ತಿಲ್ಲ, ಲೋಕದ ಯಾವ ಮನುಷ್ಯರಿಗೂ ಗೊತ್ತಿಲ್ಲ. ಗೊತ್ತಿಲ್ಲದೆ ಸಡನ್ನಾಗಿ ಆ ದಿನ ಬರುತ್ತೆ. ಆ ದಿನ ಕಳ್ಳನು ಬರುವಂತೆ ಬರುತ್ತದೆ, ಆ ದಿನ ಮಿಂಚಿನಂತೆ ಬರುವಂಥದ್ದಾಗಿದೆ ಎಂಬುದಾಗಿ ಹೇಳುವವನಾಗಿರ್ತಾನೆ. ಆಮೇನ್, ಹಾಲೆಲೂಯಾ. ಹಾಗಾಗಿ ದೇವರು ಸತ್ಯವನ್ನು ತಿಳಿದುಕೊಳ್ಳುವುದಕ್ಕೆ ಕೊಟ್ಟಿರುವಂಥ ಸಮಯ ಲೋಕದ ಎಲ್ಲ ಜನರಿಗೂ ಕೇವಲ ಒಂದೇ ಒಂದು ನಿಮಿಷ. ಒಂದು ನಿಮಿಷದಲ್ಲಿ ನಾವು ಸತ್ಯವನ್ನು ತಿಳಿದುಕೊಂಡು ಸತ್ಯವಾದ ಯೇಸುವನ್ನು ಸ್ವಂತ ರಕ್ಷಕನಾಗಿ ಸ್ವೀಕರಿಸಿ ನಾವು ರಕ್ಷಣೆ ಹೊಂದಿಕೊಳ್ಬೇಕು. ಆಮೇನ್, ಹಾಲೆಲೂಯಾ. ಆ ಒಂದು ನಿಮಿಷದಲ್ಲಿ ದೀಕ್ಷಾಸ್ನಾನ ಹೊಂದ್ಕೋಬೇಕು. ಆಮೇನ್, ಹಾಲೆಲೂಯಾ. ಯಾಕೆಂದರೆ ನಮಗೆಲ್ಲವೂ ಕೂಡ ಕೇವಲ ಒಂದೇ ಒಂದು ನಿಮಿಷದ ಮೇಲೆ ಆಧಾರವಾಗಿದೆ. ಯಾಕಂದರೆ ತಂದೆಯಾದ ದೇವರು ತನ್ನ ಮದಲಿಂಗನಾದ ಯೇಸು ಕ್ರಿಸ್ತನಿಗೆ ಯಾವಾಗ ಹೇಳ್ತಾನೆ, ಮದಲಿಂಗನ ನೀನು ಹೋಗಿ ನಿನ್ನ ಮದಳಿಗಿತ್ತೇನ ಕರೆದುಕೊಂಡು ಬಾ ಅಂತ ಹೇಳ್ಬಿಟ್ರೆ ಮುಗೀತು ಒಂದು ಮಾತು. ಯಾವಾಗ ತಂದೆ ಆ ದೇವರು ಯೇಸುಗೆ ಹೇಳ್ತಾರೋ ಈ ಮಾತನ್ನ, ಸಡನ್ನಾಗಿ ಯೇಸು ಕ್ರಿಸ್ತನ ಮಧ್ಯ ಆಕಾಶದಲ್ಲಿ ಬರುವವನಾಗಿದ್ದಾನೆ. ಕೃಪೆಯ ಸಭೆ ಆದ ನಮ್ಮೆಲ್ಲರನ್ನ ನಮ್ಮಲ್ಲಿ ವಾಸ ಮಾಡುತ್ತಿರುವ ದೇವರ ಆತ್ಮನು ಇಲ್ಲಿಂದ ನಮ್ಮನ್ನು ಕರೆದುಕೊಂಡು ಹೋಗುವವನಾಗಿರ್ತಾನೆ. ಆಮೇನ್, ಹಾಲೆಲೂಯ. ನಾವೆಲ್ಲರೂ ಮಧ್ಯ ಆಕಾಶದಲ್ಲಿ ಮೀಟಾಗಿ ನಾವೆಲ್ಲರೂ ಪರಲೋಕದ ತಂದೆಯ ಸಾಮ್ರಾಜ್ಯವನ್ನು, ಆ ಪರಲೋಕ ರಾಜ್ಯವನ್ನು ಪ್ರವೇಶ ಮಾಡುವವರಾಗಿರುತ್ತೇವೆ. ಹೀಗೆ ನಾವು ಕರ್ತನೊಂದಿಗೆ ಇದ್ದು ಸದಾಕಾಲ ಆತನನ್ನು ಆರಾಧನೆ ಮಾಡುವಂಥ ಕೂಟದಲ್ಲಿ ಸೇರುವಂಥ ಮಹಾ ಕೃಪೆಯ ಭಾಗ್ಯವನ್ನು ಕೃಪೆಯ ಜನರಿಗೆ ಮಾತ್ರನೇ ಆತನು, ಕೃಪೆಯ ಸಭೆಯ ಜನರಿಗೆ ಮಾತ್ರನೇ ಆತನು ಕೊಟ್ಟಿದ್ದಾನೆ. ಆಮೇನ್, ಹಾಲೆಲೂಯ. ಯಾಕೆಂದರೆ ಧರ್ಮಶಾಸ್ತ್ರದ ಸಭೆಯ ಜನರಾಗಿ ಎಲ್ಲ ಇಸ್ರಾಯೇಲ್ ಜನರು ಇದ್ದಾರೆ. ಅವರಿಗೆ ದೇವರು ಕೊಟ್ಟಿರುವಂಥ ಕಾರ್ಯ, ಅವರು ಉಪದ್ರವ ಕಾಲವನ್ನು ಪ್ರವೇಶ ಮಾಡಲೇಬೇಕು. ಯಾಕಂದರೆ ಅವರಿಗೆ ದೇವರು ಉಪದ್ರವ ಕಾಲವನ್ನು ನೇಮಕ ಮಾಡಿದ್ದಾನೆಂದು ದೇವರು ತನ್ನ ವಾಕ್ಯದಲ್ಲಿ ಆತನು ವಾಗ್ದಾನವನ್ನು ಮಾಡಿದ್ದಾನೆ. ಹಾಗಾಗಿ ಅವರು ಉಪದ್ರವ ಕಾಲವನ್ನು ಸೇರುವಂಥವರಾಗಿರ್ತಾರೆ. ಆದರೆ ಕೃಪೆಯ ಸಭೆ ಆದ ನಾವು ಉಪದ್ರವ ಕಾಲವನ್ನು ಪ್ರವೇಶ ಮಾಡದೆ ಅದಕ್ಕಿಂತ ಮುಂಚೆನೆ ಕರ್ತನ ರಹಸ್ಯ ಭರಣದಲ್ಲಿ ಎತ್ತಲ್ಪಡುವಂಥ ಕೃಪೆಯನ್ನೇ ದೇವರು ನಮಗೆ ಕೊಟ್ಟಿದ್ದಾನೆ. ಅದಕ್ಕಾಗಿ ನಾವು.